ಶ್ರೀ ಗುರುಭ್ಯೋ ನಮಃ. ಬಹಳಷ್ಟು ಜನರಿಗೆ 2 ಮತ್ತು 3 ಮತ್ತು 4ನೇ ತಾರೀಕು ಅಖಂಡ ಯಾಗ ಫಲಪ್ರದಾಯಿನಿ ಪಾರ್ವತಿ ಮಾತೆಯ 48 ಗಂಟೆಗಳು ಮಾಡ್ತಾ ಇದ್ದೀವಿ. 48 ಗಂಟೆ ಪ್ರಸಾದ ಇದೆ. ಭಾಳಷ್ಟು ಸಲ ಸುಮಾರು ಜನರು ಮೀಟಿಂಗ್ ಕರೆದಾಗ ಸಾಧ್ಯ ಇದೆಯಾ ಮತ್ತು ಇದು ಕಷ್ಟ ಅಲ್ವಾ ಅಂತ ಭಾಳ ಸಲ ಹೇಳಿದ್ರು. ಆದರೆ ನನಗೆ ಪ್ರೇರಣೆ ಏನು ಅಂತಂದರೆ, ನಾನು ಯಾವಾಗಲೂ ತುಂಬ ಪ್ರೀತಿಸೋದಂದರೆ ನನ್ನ ದೇಶನ ಮತ್ತು ಧರ್ಮನ. ನನ್ನ ದೇಶ ಮತ್ತು ಧರ್ಮ ಚೆನ್ನಾಗಿರಬೇಕು, ಸಮೃದ್ಧಿಯಿಂದ ಇರಬೇಕು ಅನ್ನೋ ಚಿಂತನೆ ನನಗಿದ್ದಾಗ ಭಾಳಷ್ಟು ಅನಾಹುತಗಳು ಈ ದೇಶದಲ್ಲಿ ಮತ್ತು ವಿಶ್ವದಲ್ಲಿ ಆಗೋದ್ರಿಂದ ಇಡೀ ವಿಶ್ವಕ್ಕೆ ಶಾಂತಿ ಸಿಕ್ಕಲಿ ಅನ್ನೋದಕ್ಕೋಸ್ಕರ ನಾನಿವತ್ತು ಈ ಅಖಂಡ ಯಾಗವನ್ನು ಮಾಡ್ತಾ ಇದ್ದೀವಿ. ಇವತ್ತು ಭೂಮಂಡಲದಲ್ಲಿ ಅನೇಕ ಭೂಕಂಪಗಳು ಆಗುವಂಥ ಸಾಧ್ಯತೆಗಳು ಮತ್ತು ಯುದ್ಧ ಆಗುವಂಥದ್ದು, ಭಯೋತ್ಪಾದಕರ ಒಂದು ಬಾಂಬ್ ಸ್ಫೋಟ ಆಗುವಂಥದ್ದು, ರೋಗ ರುಜಿನಗಳು ಬರುವಂಥದ್ದು, ಮಳೆ ನೀರಿಂದ ಅನಾಹುತ ಆಗುವಂಥದ್ದು, ಅತಿವೃಷ್ಟಿ ಆಗುವಂಥದ್ದು, ಬೆಟ್ಟ ಗುಡ್ಡಗಳು ಕುಸಿಯುವಂಥದ್ದು, ಇವೆಲ್ಲ ಇರೋದ್ರಿಂದ ನಾಡಿಗೆ ಸಮಸ್ಯೆ ಇದೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರಕ್ಕೆ ಅಂತೇಳಿ ವಿಶ್ವ ಶಾಂತಿಗಾಗಿ ಜಗತ್ತಿನ ಒಡತಿಯಾದಂಥ ಫಲಪ್ರದಾಯಿನಿ ಪಾರ್ವತಿಯನ್ನು ಒಟ್ಟಾರೆ ತಾಯಿಯ ಕೃಪೆ ಈ ದೇಶಕ್ಕೆ, ನಾಡಿಗೆ, ವಿಶ್ವಕ್ಕೆ ಬೀಳಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಈ ಕಾರ್ಯಕ್ರಮ ಮಂಗಳವಾರ 11:30ಕ್ಕೆ ಪೂರ್ಣಾವತಿ ಮತ್ತು ಪ್ರಸಾದ ಮಧ್ಯಾಹ್ನ, ಇಷ್ಟು ಕಾರ್ಯಕ್ರಮಗಳು ಇದೆ.